ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, welcome back to my channel. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಬ್ಲಾಗ್ ಬಂದು ಸೋಮವಾರದ ಬ್ಲಾಗ್ ಆಗಿರುತ್ತೆ. ಸೋಮವಾರ ಅಂತ ಅಂದರೆ ಗೊತ್ತೇ ಇದೆ, ಸ್ವಲ್ಪ ಕೆಲಸಗಳು ಜಾಸ್ತಿ, ಅದರ ಜೊತೆಗೆ ಇವತ್ತು ನಮ್ಮ ಗುಬ್ಬಿ ಸಂತೆ. ಸೊ ತುಂಬ ದಿನಗಳಿಂದ ಅನ್ಕೋತೀನಿ ನಮ್ಮ ಗುಬ್ಬಿ ಸಂತೆ ತೋರಿಸೋಣ ನನ್ನ ವ್ಯೂವರ್ಸ್ಗೆ ಅಂತ ಅನ್ಕೋತೀನಿ. ಅಂದರೆ ಗುಬ್ಬಿನಲ್ಲಿ ಅಕ್ಕಪಕ್ಕ ಇರೋವಂಥವರೆಲ್ಲ ನೋಡೇ ಇರ್ತೀರ ಗುಬ್ಬಿ ಸಂತೆ. ಬಟ್ ಏನು ಅಂತಂದರೆ ನಮ್ಮ ಗುಬ್ಬಿ ಟೌನ್ ನಡೆಯೋದೇ ನಮ್ಮ ಹಳ್ಳಿ ಜನಗಳಿಂದ. ಸೊ ಗುಬ್ಬಿ ಸುತ್ತಮುತ್ತ ತುಂಬ ಹಳ್ಳಿಗಳಿದೆ. ಹಳ್ಳಿ ಜನಗಳು ಬಂದು ಇಲ್ಲಿ ವ್ಯಾಪಾರ ವಹಿವಾಟು ಇದನ್ನೆಲ್ಲ ನಡೆಸೋದ್ರಿಂದ ಸೊ ನಮ್ಮ ಗುಬ್ಬಿ ನಡೆಯೋದೇ ನಮ್ಮ ಹಳ್ಳಿ ಜನಗಳಿಂದ ಅಂತ ಹೇಳಿದ್ರು ತಪ್ಪಾಗಲಾರ್ದು. ಸೊ ನಮಗೇನೇ ಬೇಕು ಅಂದರೆ ಈಗ ಯಾರೋ ಯಾಕೆ ನಮ್ಮ ತಂದೆ ಮನೆಯದೇ ತೊಗೊಳ್ಳಿ, ಸೊ ಏನೇ ಬೇಕು ಅಂದರೂ ಗುಬ್ಬಿ ಟೌನ್ಗೆ ಬರಬೇಕು, ಪ್ರತಿಯೊಂದಕ್ಕೂ ಗುಬ್ಬಿ ಟೌನ್ಗೆ ಬರಬೇಕು. ಹಾಗಾಗಿ ನಮ್ಮ ಗುಬ್ಬಿ ಸಂತೆ ಬಂದು ಸೋಮವಾರ. ಸೊ ನಮ್ಮ ಸೋಮವಾರ ಸಂತೆ ಗುಬ್ಬಿನಲ್ಲಿ ಅಂತಂದರೆ ತುಂಬ ಫ್ರೆಶ್ ಆದಂಥ ತರಕಾರಿ, ಸೊಪ್ಪು ಇದೆಲ್ಲ ಸಿಗುತ್ತೆ. ಸೊ ಎಲ್ಲ ಸಂಜೆ ಮೇಲೆ ತರಕಾರಿಗಳನ್ನ ಹಳ್ಳಿ ಕಡೆಯಿಂದ ತೊಗೊಂಬಂದು ಮಾರ್ತಾ ಇರ್ತಾರೆ, ತುಂಬ ಫ್ರೆಶ್ಶಾಗಿ ಸಿಗುತ್ತೆ. ಸೊ ನಾವು ಬೆಳಗ್ಗೆನಾದರೂ ಹೋಗ್ಬೋದು, ಸಂಜೆನಾದರೂ ಹೋಗ್ಬೋದು. ಬೆಳಗ್ಗೆ ಹೋದರೆ ಸ್ವಲ್ಪ ರೇಟ್ ಜಾಸ್ತಿ ಇರುತ್ತೆ, ಅಂದರೆ ಒಂದು ಹತ್ತು ಇಪ್ಪತ್ತು ರೂಪಾಯಿ ಜಾಸ್ತಿ ಇರುತ್ತೆ. ಇಲ್ಲ ಅಂತ ಅಂದರೆ ಸಂಜೆ ಹೋದರೆ ಸ್ವಲ್ಪ ಕಡಿಮೆಗೆ ಸಿಗುತ್ತೆ. ಕೆಲವೊಂದು ಸಲ ತುಂಬ ಸಸ್ತವಾಗಿ ಸಿಗುತ್ತೆ, ಅಗ್ಗವಾಗಿ ಸಿಗುತ್ತೆ ಎಲ್ಲ ತರಕಾರಿಗಳು. ಸೊ ಈ ವಾರ ಸ್ವಲ್ಪ ಬೆಳಗ್ಗೆನೇ ಹೋಗ್ತಾರೆ ನಮ್ಮ ಮನೆಯವರು, ಒಂದು ಹತ್ತುವರೆ ಹನ್ನೊಂದು ಗಂಟೆಗೆಲ್ಲ ತರಕಾರಿ ತರಕ್ಕೆ ಹೋಗ್ಬಿಡ್ತಾರೆ. ಈ ವಾರ ಸ್ವಲ್ಪ ರೇಟೆಲ್ಲ ಜಾಸ್ತಿ ಇತ್ತು ಅಂತಂದರು. ಸೊ ತರಕಾರಿಗಳೆಲ್ಲ ತೆಗೆದಿಟ್ಟಿದ್ರು ತಂದು, ಸೊಪ್ಪನ್ನು ನೀವು ಸೋಸ್ಬೇಡಿ ನಾನೇ ಸೋಸ್ತೀನಿ ಅಂತ ಹೇಳ್ಬಿಟ್ಟು ಬಿಡಿಸಿಡ್ತಾ ಇದ್ದೀನಿ ನೋಡಿ. ಸಬ್ಬಸಿಗೆ ಸೊಪ್ಪು ಮೆಂತ್ಯ ಸೊಪ್ಪು ಬಿಡಿಸಿ ಕಟ್ಟಿ ಕವರ್ಗೆ ಹಾಕಿ ಕಟ್ಟಿ ಒಂದು ಬಾಕ್ಸ್ಗೆ ಹಾಕಿ ಇಟ್ಬಿಡ್ತೀನಿ. ಸೊ ಮನೆಯವರು ಬಿದ್ದಾಗ ತುಂಬ ವರ್ಷಗಳ ಕಾಲ ನಾನೇ ಸಂತೆಗೆ ಹೋಗಿದ್ದೀನಿ. ನಾನು ನನ್ನ ಸ್ನೇಹಿತೆ ಜೊತೆ ಹೋಗ್ತಾ ಇದ್ದೆ, ಅಂದರೆ ಗುಬ್ಬಿ ಸಂತೆಗೆ. ಸೊ ನಾನು ಸಂತೆ ಹೇಗಿರುತ್ತೆ ಅನ್ನೋದೇ ನೋಡಿರಲಿಲ್ಲ. ಮನೆಯವ್ರಿಗೆ ಏಟಾದ ಮೇಲೇ ಸಂತೆಗೆ ಹೋಗೋಕ್ಕೆ ಅಭ್ಯಾಸ ಆಗಿತ್ತು. ಈಗಲೂ ಹೇಳ್ತೀನಿ ರೀ ಬರ್ತೀನಿ ನಾನು ಅಂತ, ಬೇಡ ಸುಮ್ಮನೆ ನಾನೇ ತರ್ತೀನಿ ಅಂತ ಹೋಗ್ತಾರೆ. ಸೊ ಗಾಡಿಲೇ ಹೋಗ್ಬಿಡ್ತಾರೆ. ಇದೇನು ತೋರಿಸ್ತಾ ಇದ್ದೀನಿ ಗೊತ್ತಾ, ಸುಜಿತ್ತು ಮಧ್ಯಾಹ್ನ ಇಲ್ಲೊಂದು ಇಬ್ಬರು ಆಂಟಿಯವರು ಮೇಕೆಗಳನ್ನ ಕರ್ಕೊಂಬರ್ತಾರೆ ಕುರಿಗಳನ್ನ ಮೇಯಿಸೋದಕ್ಕೆ. ಸುಜಿತ್ ಅವ್ರನ್ನ ಮಾತಾಡ್ಸ್ಕೊಂಡು ರೂಢಿ ಮಾಡ್ಕೊಂಬಿಟ್ಟಿದ್ದಾನೆ. ಅವ್ರು ಬರೋಂಗಿಲ್ಲ, ಓಡೋಗ್ಬಿಡ್ತಾನೆ ನೋಡಿ. ಅವನಿಗೇನೋ ಒಂಥರ ಕ್ಯೂರಿಯಾಸಿಟಿ, ಇವ್ರನ್ನ ಹೇಗೆ ಮೇಕೆ ಮೇಯಿಸ್ತಾರೆ, ಕುರಿಗಳನ್ನ ಹೇಗೆ ಹೊಡಿತಾರೆ, ಇದನ್ನೆಲ್ಲ ಒಂಥರ ಅದು ನೋಡೋಕ್ಕೆ ಕ್ಯೂರಿಯಾಸಿಟಿ, ಮತ್ತು ಅದನ್ನು ಅನುಭವಿಸಿ ನೋಡ್ಬೇಕು ಅವ್ನು ಏನೇ ಆದರೂ. ನೋಡಿ ಇವಾಗ ಹೋಗ್ಬಿಟ್ಟು ಅವ್ರ ಜೊತೇಲಿ ಒಂದು ಕೋಲು ತೊಗೊಂಡು ಮೇಕೆಗಳನ್ನ ಹೇಗೆ ಮೇಯಿಸ್ತಾರೆ, ಕುರಿಗಳನ್ನ ಹೇಗೆ ಓಡಿಸ್ತಾರೆ, ಇದನ್ನೆಲ್ಲ ಟ್ರೈನಿಂಗ್ ತೊಗೊತಾ ಇದ್ದಾನೆ ನೋಡಿ. ಮನೆಗೆ ಬಂದಮೇಲೆ ಅದನ್ನು ಮಾಡಿ ತೋರಿಸ್ತಾನೆ ಹೇಗೆ ಮೇಕೆ ಮೇಯಿಸೋದು ಎಲ್ಲನೂ ಕೂಡ. ಸೊ ಯಾರು ಕೂಡ ಫ್ರೆಂಡ್ ಮಾಡಿಬಿಡ್ತಾನೆ ಒಂದು ನಿಮಿಷಕ್ಕೆ. ಅವ್ರು ಅದೇ ಹೇಳ್ತಿರ್ತಾರೆ, ಎಷ್ಟು ಮಾತಾಡ್ತಾನೆ ನೋಡಿ ಈ ಪಾಪು ಅಂತ ಹೇಳ್ತಾ ಇರ್ತಾರೆ.
ಸ್ನೇಹಿತರೆ ನಮಸ್ಕಾರ, welcome back to my channel. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಸೊ ಇವತ್ತಿನ ಒಂದು ಬ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಸೋಜಮ್ಮನ್ ನೋಡಿದ್ರೆ ನಗು ಬರ್ತಾ ಇರುತ್ತೆ ಅದು ಮಾಡೋದಕ್ಕೆ ಕೆಲಸಗಳನ್ನ. ಸೊ ಹೊಸ ಮನೆಯಲ್ಲಿ ಅವತ್ತು ಹೋಗಿ ಮುದ್ದೆ ತಪ್ಪಲೆ ಅಲ್ಲಿ ಹಾಕಿರೋಳು, ತಗೊಂಡು ತೊಳ್ಕೊಂಬರಕ್ಕೆ ಇನ್ನೂ ಟೈಮ್ ಇಲ್ಲ. ಸೊ ತೊಳೆದಿಟ್ಟಿದ್ದೀನಿ, ಇನ್ನೂ ಸ್ವಲ್ಪ ಸ್ವಲ್ಪ ಹಂಗೆ ಇತ್ತು ಅಂತ ನೆನೆ ಹಾಕಿದ್ದೆ, ಅದನ್ನು ತಕೊಂಬರಕ್ಕಾಗಿಲ್ಲ. ಬ್ಯಾಕ್ ಟು ಬ್ಯಾಕ್ ಹಬ್ಬ. ಬನ್ನಿ ಇವಾಗ ಹೋಗುವ. ನಾನು ಹೇಗೆ ಅಂದರೆ ಒಂದು ಸ್ವಲ್ಪ ಪರಿಚಯ ಇಲ್ದವ್ರನ್ನ ಮಾತಾಡ್ಸೋದು ಕಡಿಮೆ. ಸುಜಿತ್ ಹಂಗಲ್ಲ, ಪರಿಚಯ ಇರಲಿ ಬಿಡಲಿ, ಯಾರಾದರೂ ಕಂಡ್ರ ಅವ್ರನ್ನ ಮಾತಾಡ್ಸ್ದಲೇ ಕಳಿಸಲ್ಲ, ಅಷ್ಟು ಭಾವಣಿಕೆ ಸುಜಿತ್ ಅಂತೂ. ಎಲ್ಲರೂ ಹಾಗೆ ಹೇಳ್ತಾರೆ. ಅವ್ರಿಗೆ ಹೇಳ್ತಿದ್ದಾನೆ, ಅಜ್ಜಿ ನನಗೊಂದು ಮೇಕೆ ಪಾಪಂಗೆ ಕೊಟ್ಬಿಡಿ, ಸಾಕ್ಬಿಟ್ಟು ಬೇಯಿಸ್ಕೊಂಡು ತಿಂದ್ಬಿಡ್ತೀನಿ ಅಂತ ಹೇಳ್ತಿದ್ದಾನೆ. ತುಂಬ ಟೇಸ್ಟಿಯಾಗಿರುತ್ತೆ ಅಜ್ಜಿ ಅಂತ ಅವ್ರಿಗೆ ಹೇಳ್ತಿದ್ದಾನೆ. ಅವರು ಎಷ್ಟು ನಗ್ತಾಯಿದ್ರು ಅಂದರೆ, ಅಯ್ಯೋ ಎಷ್ಟು ಮಾತಾಡುತ್ತೆ ಈ ಮಗು, ಸಿಕ್ಕಾಪಟ್ಟೆ ಮಾತಾಡುತ್ತೆ, ಕ್ಯೂಟಾಗಿ ಮಾತಾಡುತ್ತೆ ಅಂತ. ಅವರಂತೂ ಇವ್ನು ನೋಡ್ತಿದ್ದಂಗೆ ಅವ್ರು ಅವ್ರ ಕಣ್ಣೆಲ್ಲ ಈ ಕಡೆ ಬ ನಮ್ಮ ಮನೆ ಹತ್ರ ಬರ್ತಿದ್ದಂಗೆ ನಮ್ಮ ಪಾಪು ಎಲ್ಲಿದ್ದಾನೆ ಅನ್ನೋದೇ ಅವ್ರ ಕಣ್ಣೆಲ್ಲ ಇದೇ ಕಡೆ ಇರುತ್ತೆ. ಯಾಕೆಂದರೆ ಇವನು ಅವ್ರು ನೋಡ್ತಿದ್ದಂಗೆ ಓಡೋಗಿದೆ ಮಾತಾಡ್ಸ್ ಬಂದ್ಬಿಡ್ತಾನೆ ನೋಡಿ. ಅದಕ್ಕೆ ನಮ್ಮ ಸುಜಿತ್ ಅಷ್ಟು ಮಾತಾಡೋಕ್ಕೇ ಜಾಸ್ತಿ ದೃಷ್ಟಿ ಜಾಸ್ತಿ ಆಗಿಬಿಡುತ್ತೆ ಅವನಿಗೆ. ಮುದ್ದು ಮುದ್ದಾಗಿ ಮಾತಾಡ್ತಾನೆ, ನೋಡೋಕ್ಕೆ ಕ್ಯೂಟಾಗಿದ್ದಾನೆ ಗುಂಡು ಗುಂಡಿಗೆ. ಹಂಗಾಗಿ ಬೇಗ ದು ಕಣ್ಣು ದೃಷ್ಟಿ ಆಗಿಬಿಡುತ್ತೆ. ಏನಾಗುತ್ತೆ ಅಂತಂದರೆ ಕೆಲವೊಂದು ಕಡೆ ಕರ್ಕೊಂಡೋಗಿ ಹಬ್ಬಗಳಿಗೆ ಕರ್ಕೊಂಬಂದ್ಬಿಟ್ರೆ ಅವ್ನಿಗೆ ಅದೇನು ದೃಷ್ಟಿ ಜಾಸ್ತಿ ಆಗಿಬಿಡುತ್ತೆ ಅನ್ನೋ ಊಟನೇ ಬಿಟ್ಬಿಡ್ತಾನೆ, ವಾರಾಂಗಟ್ಲೆ ಸಣ್ಣಗಾಗ್ಬಿಡ್ತಾನೆ. ಸೊ ಅದನ್ನು ಅವನಿಗೆ ಸರಿ ಮಾಡೋವಷ್ಟರಲ್ಲಿ ನಮಗೆ ಒಂದು ವಾರ ಟೈಮ್ ಹಿಡಿದು ಬಿಡುತ್ತೆ. ಸೊ ಈಗಾಗಲೇ ಮತ್ತೆ ಅದೇ ಕತೆ, ಎಲ್ಲೂ ಅವನು ಕರ್ಕೊಂಡು ಹೋಗಂಗಿಲ್ಲ. ಸೊ ಕ್ಯೂಟಾಗಿ ಮಾತಾಡ್ತಾನೆ ನೋಡಿ, ಕ್ಯೂಟಾಗಿದ್ದಾನೆ ನೋಡೋದಕ್ಕೂ. ಯಾರು ಬೇಕಾದರೂ ಅವ್ನು ನೋಡಿದ ತಕ್ಷಣ ಹೇಳ್ಬಿಡ್ತಾರೆ ಎಷ್ಟು ಕ್ಯೂಟಾಗಿ ಮಾತಾಡ್ತಾನೆ, ಮುಖ ನೋಡ್ತಿದ್ದಂಗೆ ಗೊತ್ತಾಗುತ್ತೆ ತಿಟ್ಟೆ ತಿಮ್ಮು ಇದು ಅಂತ. ನೋಡಿ ಇವಾಗ ಹೊಸ ಮನೆ ಮೇಲೆ ಬಂದೆ, ಒಂದು ಮುದ್ದೆ ತಪ್ಪಲೆ ತೊಳಿಬೇಕು. ಗೊಂಬೆ ತೋರಿಸಿ ನಿಮ್ಮದು, ವಾ ಗೊಂಬೆ ತೋರಿಸಿ, ನಿಮ್ಮ ಮೂತಿ ತೋರಿಸಿ, ಗೊಂಬೆ ಮೂತಿ ಅಲ್ಲ ನಿಮ್ಮ ಮೂತಿ. ಸೊ ಸ್ವಲ್ಪ ಉಳ್ಕೊಂಡಿದೆ ಅದರಲ್ಲಿ ಮುದ್ದೆ ತಪ್ಪಲೆಯಲ್ಲಿ, ಅದು ಸ್ವಲ್ಪ ನೆನೆಲಿ ಅಂತ ಹಿಟ್ಟನ್ನ ಬ್ಯಾಕ್ ಟು ಬ್ಯಾಕ್ ಒಂದು ದಿವಸನೂ ಬಿಡುವಿಲ್ದಂಗೆ ಹಬ್ಬಗಳ ಬರೀ ಅದೇ ಆಗೋಯ್ತು. ಈ ಮೋಲ್ಡೆಲ್ಲ ಮತ್ತೆ ತೊಳೆದು ಹೇಳಿದ್ನಲ್ಲ ಸುಸ್ತೇ ಆಗೋಗಿತ್ತು. ಸೊ ನೆನೆಲಿ ಅಂತ ಹಾಗೆ ಬಿಟ್ಟಿದ್ದೆ, ಈಗ ಬಂದು ಅದನ್ನು ತೊಳೆದಿಡೋಣ ಅಂತ ಬಂದೆ. ಇನ್ನು ಈ ಹೀಟರ್ ನೋಡಿ, ಇದು ಅಣ್ಣ ತೊಗೊಂಬಂದಿದ್ದು ಹಬ್ಬದ ದಿವಸ. ಅಂದರೆ ಇನ್ಸ್ಟೆಂಟಾಗಿ ನೀರು ಬಿಸಿಯಾಗಿ ಬರುತ್ತೆ. ಸೊ ತುಂಬ ಯೂಸ್ ಆಯಿತು ನಮಗಂತೂ ಇದರಿಂದ. ಅಣ್ಣ ತಂದು ಫಿಕ್ಸ್ ಮಾಡಿದ್ದು ಒಳ್ಳೇದಾಯಿತು. ಅವತ್ತಂತೂ ಕೈ ತೊಳೆಯೋದಕ್ಕೆ ಊಟ ಮಾಡಿದ್ಮೇಲೆ ಸ್ವಲ್ಪ ಜಿಡ್ಡಿರುತ್ತೆ ನೋಡಿ ಬಿಸಿನೀರು, ಆಮೇಲೆ ಪಾತ್ರೆಗಳು ತೊಳೆಯೋದಕ್ಕೆ ಬಿಸಿನೀರು ಬೇಕು ಜಿಡ್ಡಿಂದೆಲ್ಲ, ಇದಕ್ಕೆಲ್ಲ ತುಂಬಾ ಹೆಲ್ಪ್ ಆಯಿತು ಅಂತಲೇ ಹೇಳ್ಬೋದು. ಸೊ ಇದೊಂದು ಸ್ವಲ್ಪ ತೊಳೆದಿಟ್ಬಿಟ್ಟು ಇಲ್ಲೇ ದಬ್ಬ ಹಾಕ್ಬಿಡೋಣ. ಆಮೇಲೆ ರೂಮಲ್ಲೇ ಈ ಸಲ ಅಂತೂ ಈ ದೊಡ್ಡ ದೊಡ್ಡ ಪಾತ್ರೆಗಳು ಏನು ಅಡುಗೆಗೆ ಬೇಕು ಅದೆಲ್ಲ ನಾನು ಇಲ್ಲೇ ದಬ್ಬಾಕ್ಬಿಡ್ತೀನಿ ತೊಳೆದು. ಇನ್ನೊಂದೇನು ಅಂತಂದರೆ ದೇವರಾಯನ ದುರ್ಗದ ಹಬ್ಬಕ್ಕೆಲ್ಲ ಬೇರೆ ಪಾತ್ರೆಗಳು, ಇನ್ನು ನಾನ್ ವೆಜ್ ಅಡುಗೆ ಎಲ್ಲ ಮಾಡೋದಕ್ಕೆ ಬೇರೆ ಪಾತ್ರೆಗಳು ನಾನು ಸೊ ಎರಡು ಸಪ್ರೇಟ್ ಇಟ್ಟಿದ್ದೀನಿ. ನಾನು ಎಲ್ಲದಕ್ಕೂ ಒಂದೇ ಬಳಸಲ್ಲ. ಅದು ನಮ್ಮ ದೇವರಾಯನ ದುರ್ಗದ ಹಬ್ಬಕ್ಕೆ ಮಾಡೋದು ಅಂತಂದರೆ ನಾವು ನಾನ್ ವೆಜ್ ನಮ್ಮ ಮನೆಯಲ್ಲಿ ದೇವರಿಗೆ ನಾವು ಯಾವತ್ತೂ ಅಭ್ಯಾಸ ಮಾಡಿಲ್ಲ, ತುಂಬ ಮಡಿಯಿಂದ ಮಾಡ್ತೀವಿ. ಸೊ ಹಾಗಾಗಿ ಸಿಹಿ ಊಟಕ್ಕೆಲ್ಲ ಬೇರೆ ಪಾತ್ರೆಗಳು, ಖಾರ ಊಟಕ್ಕೆಲ್ಲ ಬೇರೆ ಪಾತ್ರೆಗಳು, ಅದೆಷ್ಟೇ ಖರ್ಚಾಗಲಿ ಎಲ್ಲ ಪಾತ್ರೆಗಳನ್ನೆಲ್ಲ ಸಪ್ರೇಟ್ ಇಟ್ಟಿದ್ದೀನಿ. ಇನ್ನು ವಾರ ಮಾಡಬೇಕಾದ್ರೂ ಅಷ್ಟೇ, ಸಿಹಿಗೆ ಮಾಡಬೇಕಾದ್ರೆ ನೈವೇದ್ಯಕ್ಕೆ ಪಾಯಸ, ಪೊಂಗಲು ಇದೆಲ್ಲ ಮಾಡೋಕ್ಕೆ ಬೇರೆ ಪಾತ್ರೆ, ನಾನ್ ವೆಜ್ ಮಾಡೋದಕ್ಕೆ ಬೇರೆ ಪಾತ್ರೆ, ಕುಕ್ಕರ್ಗಳು ಅಷ್ಟೇ ಸಪ್ರೇಟ್ ಸಪ್ರೇಟ್ ಇಟ್ಟಿದ್ದೀವಿ. ಸೊ ಹಾಗಾಗಿ ಈ ಮುದ್ದೆ ತಪ್ಪಲೆ ಇದೆಲ್ಲ ಏಂತಕ್ಕೂ ಉಪಯೋಗಿಸಲ್ಲ ನಾವು. ಇನ್ನು ಈ ಪಕ್ಷದ ಹಬ್ಬಕ್ಕಷ್ಟೇ ಉಪಯೋಗಿಸೋದು. ಸೊ ಅದನ್ನೆಲ್ಲ ಇಲ್ಲೇ ತೊಳೆದ್ಬಿಟ್ಟು ಇದೇ ರೂಮಲ್ಲಿ ಮೇಲೆ ಸ್ಟೋರ್ ಮಾಡಿಬಿಟ್ಟಿದ್ದೀನಿ. ಸೊ ಈಸಿ ಆಯಿತು. ಆ ಮನೆಯಲ್ಲಿ ಅಡುಗೆ ಮನೇಲಿ ಸ್ವಲ್ಪ ಪಾತ್ರೆಗಳು ಸ್ವಲ್ಪ ಖಾಲಿ ಆದಂಗೆ ಅನ್ನಿಸ್ತು, ಬೇರೆ ತುಂಬ್ಕೊಳ್ಳೋದಕ್ಕೆ ಸ್ವಲ್ಪ ಜಾಗ ಆಯಿತು ಅಂತಲೇ ಹೇಳ್ಬೋದು. ಸೊ ಇದೆಲ್ಲ ಮೇಲೆಲ್ಲ ಗುಡಿಸ್ಬಿಟ್ಟೆ ಒಂದು ಸಲ. ಇನ್ನು ಬುಧವಾರನೋ ಅಥವಾ ಗುರು ಮಂಗಳವಾರ ಅಥವಾ ಗುರುವಾರ ಕ್ಲೀನ್ ಮಾಡೋಣ ಅಂತ, ಸಾರಿ ಬುಧವಾರ ಕ್ಲೀನ್ ಮಾಡೋಣ ಅಂತೀನಿ.
ಹ್ಞೂ, ಎಲ್ಲ ತೊಳೆದಿಟ್ಟೆ. ತೊಳೆದಿಟ್ಬಿಟ್ಟು ಎಲ್ಲ ಕಸ ಗುಡಿಸಿ ಒಂದ್ಸಲ. ಹಾಂ, ಆಯ್ತಮ್ಮ, ಕೆಳಗೆ ಒಂದು ನಡಿ, ಮೋಟ್ರ್ ಆಫ್ ಮಾಡಬೇಕು.
ಇದೇನಿದು ಬುಧವಾರ ಕ್ಲೀನ್ ಮಾಡ್ತೀನಿ ಅಂತಿದ್ದಾರೆ ಅನ್ಕೋತಿದ್ದೀರಾ? ನಾನು ಬುಧವಾರ ಮಾಡ್ತಾಯಿಲ್ಲ, ರೋಹಿತ್ಗೆ ಟೆಸ್ಟ್ ಇರೋದ್ರಿಂದ ಅವ್ನು ಬೆಂಗ್ಳೂರಿಗೆ ಹೋಗಿ ರೆಸ್ಟ್ ಬರೆದು ವಾಪಸ್ ಬಂದಮೇಲೆ ಗುರುವಾರ ವಿಜಯದಶಮಿ ದಿವಸ, ನಮ್ಮ ಪ್ರತಿ ಸರಿನೂ ಅಷ್ಟೇ ಆಯುಧ ಪೂಜೆ ದಿವಸ ಆದರೆ ಮಾಡ್ತೀವಿ, ಅನಿವಾರ್ಯತೆ ಹಿಂಗೆ ಇದ್ದಾಗ ವಿಜಯದಶಮಿ ದಿವಸ ಮಾಡ್ತೀವಿ.
ಇದು ಹಿಡ್ಕೊಂಬರೋ, ಒಂದು ನಾಳೆ ಬಿಡ್ತಾರೆ ನೀರು ಅವಾಗ ಹಿಡ್ಕೊಂಬ. ಹ್ಞೂ, ಬನ್ನಿ.
ಸೊ ಈ ಸಲನೂ ಗುರುವಾರ ರಾಯರ ವಾರ ವಿಜಯದಶಮಿ ದಿವಸ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಅವತ್ತೇ ಮಾಡೋಣ ಅಂತ. ಅದಕ್ಕೋಸ್ಕರ ಮಂಗಳವಾರ ಏನು ಏನೇನು ವಸ್ತುಗಳಿದೆ ಅದನ್ನೆಲ್ಲ ಕ್ಲೀನ್ ಮಾಡಿದ್ದೀವಿ. ಅಂದರೆ ಕಾರು, ಗಾಡಿ, ನಮ್ಮ ಮನೆಯವ್ರ ಗಾಡಿ ಎಲ್ಲ ತೊಳೆದು ರೋಹಿತ್ ನಿಲ್ಲಿಸಿದ್ದಾನೆ. ಸೊ ತೋರಿಸ್ತೀನಿ ಆಮೇಲೆ ಯಾವ ರೀತಿಯಾಗಿ ಕ್ಲೀನ್ ಮಾಡಿದ್ವಿ ಅಂತ. ನೋಡಿ, ಮನೆಗಳು ನಮ್ಮ ಮನೆಯವ್ರು ಹೇಳ್ತಾ ಇರ್ತಾರೆ, ಯಾತಕ್ಕೆ ಯಾವಾಗಲೂ ಕ್ಲೀನ್ ಮಾಡೋಕ್ಕೆ ಹೋಗ್ತೀಯ ಹೊಸ ಮನೆ ಅಂತ. ನೋಡಿ ಧೂಳು ನೋಡಿ, ಒಂದು ದಿವಸ ಏನಾದರೂ ನಾವು ಒಂದು ವಾರ ಬಿಟ್ವಿ ಅಂತಂದರೆ ಎಲ್ಲ ಹಾಳು ಸುರಿದಿರೋ ಥರ ಆಗೋಗಿರುತ್ತೆ.
ಸ್ವಲ್ಪ ಕಸ ಗುಡ್ಸೋಣ ಅಂತ ಬಂದೆ, ಅವತ್ತು ಗುಡಿಸಿದ್ದು. ಸೊ ಅವತ್ತು ಟೆರೆಸ್ ಫುಲ್ಲು ಕ್ಲೀನ್ ಮಾಡಿ ತೊಳೆದು ಎಲ್ಲ ಕ್ಲೀನ್ ಮಾಡಿ ಹೋಗಿದ್ದೆ. ಮುದ್ದೆ ತಪ್ಪಲೆ ಒಂದು ಸ್ವಲ್ಪ ನೆನಿಬೇಕಿತ್ತು, ಹಾಗೆ ಬಿಟ್ಬಿಟ್ಟಿದ್ದೆ. ಅದಕ್ಕೆ ಇವಾಗ ತೊಳೆದ್ಬಿಟ್ಟು ಮೇಲೂ ಗುಡಿಸ್ಬಿಟ್ಟು ಬಂದೆ. ಸೊ ಏನು ಅಂತಂದರೆ ಗೋಡನ್ ಪೂಜೆ ಮಾಡಬೇಕಲ್ವ ಆಯುಧ ಪೂಜೆಗೆ. ಸೊ ಗೋಡನ್ ಒಳಗಡೆ ಎಲ್ಲ ಏನೂ ತೋರಿಸಲ್ಲ ಇನ್ನು ಮುಂದೆ. ಸೊ ಯಾಕೆ ಅಂತಂದರೆ ಹೊಟ್ಟೆ ಉರಿ ಜನಗಳು, ಸೊ ನೋಡಿದ್ರೆ ಅಡಿಕೆ ಇದು ಅದು ಅಂತೆಲ್ಲ ನೋಡಿ ಹೊಟ್ಟೆ ಉರಿ ಮಾಡ್ತಾರೆ. ಅದಕ್ಕೋಸ್ಕರ ಗೋಡನ್ ಒಳಗಡೆ ಏನು ತೋರಿಸಲ್ಲ. ಪೂಜೆ ಏನಾದರೂ ಮಾಡಿದ್ರೆ ಅದನ್ನೊಂದು ತೋರಿಸ್ತೀನಿ ಅಷ್ಟೇ. ಅದು ಬಿಟ್ಟರೆ ಬೇರೆನೂ ನಾನು ನಿಮಗೆ ತೋರ್ಸೋಕ್ಕೆ ಹೋಗಲ್ಲ. ಆಯುಧ ಪೂಜೆ ಎಲ್ಲ ಹೇಗೆ ಮಾಡ್ತೀವಿ ಏನು ಅಂತ ಖಂಡಿತ ತೋರಿಸ್ತೀನಿ ಬ್ಲಾಗಲ್ಲಿ. ಸೊ ಬ್ಲಾಗ್ಗಳನ್ನ ಹೀಗೆ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ. ಕೆಲಸಗಳು ಒಂದು ಸ್ವಲ್ಪ ಜಾಸ್ತಿನೇ ಅಂತಲೇ ಹೇಳ್ಬೋದು. ಬೆಳಗ್ಗೆಯಿಂದ ನನಗೆ ಸ್ವಲ್ಪ ಜರ್ನಿ ಜಾಸ್ತಿ ಆಗೋಗ್ಬಿಟ್ಟಿದೆ ಇತ್ತೀಚೆಗೆ.
ಜರ್ನಿ ಜಾಸ್ತಿ ಆಗೋಗ್ಬಿಡ್ತು ನೋಡಿ, ತುಂಬ ಸ್ಟ್ರೈನು, ಕಾಲು ನೋವು ಅಂತ ಎಲ್ಲ ಅನ್ನಿಸ್ತಿದೆ. ಬ್ಲಾಗ್ ಮಾಡೋದೇ ಬೇಡ ಅಂತ ಬ್ಲಾಗ್ ಮಾಡೋದೇ ಬೇಡ ಅಂತ ಅನ್ನಿಸ್ಬಿಟ್ಟಿದೆ. ಸೊ ಇಲ್ಲಿ ಗೋಡನ್ ಕ್ಲೀನ್ ಮಾಡೋಕ್ಕೆ ಬಂದಿದೆ ನೋಡಿ, ಇಲ್ಲಿ ಕೂತಿದ್ದೆ. ಸೊ ಇಲ್ಲೇ ಮಾತಾಡೋಣ ಅಂತ ಕ್ಯಾಮ್ರಾ ಆನ್ ಮಾಡಿ ಮಾತಾಡ್ತಾ ಇದ್ದೀನಿ. ಸೊ ಮುಂದಿನ ದಿನಗಳಲ್ಲಿ ಒಂದು ಚಿಕ್ಕದೊಂದು ಕ್ಯಾಮ್ರಾ ಕೂಡ ತೊಗೋಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೇಗಾಗುತ್ತೆ ಏನು ಅಂತ. ರೋಹಿತ್ ಹಿಂಸೆ, ಕ್ಯಾಮ್ರಾ ತೊಗೊಳ್ಳಿ ಮಮ್ಮಿ, ಫೋನಲ್ಲಿ ಮೆಮೊರಿ ಇರಲ್ಲ ಜಾಸ್ತಿ, ಸ್ಟೋರ್ ಆಗಲ್ಲ ಅಂತ ಹೇಳ್ತಾ ಇರ್ತಾನೆ. ಸೊ ನೋಡೋಣ ಮುಂದಿನ ದಿನಗಳಲ್ಲಿ ಒಂದು ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದು ಟಾಪ್ಸ್ ಬಂದು ಸ್ನೇಹಿತರೆ, ಇದು ಮಲ್ಲೇಶ್ವರಮಲ್ಲಿ ತೊಗೊಂಡೆ ನೆನ್ನೆ, ತುಂಬ ಚೆನ್ನಾಗಿದೆ. ಸೊ ಡೈಲಿ ವೇರ್ಗೆಲ್ಲ ಟೂ ಫಿಫ್ಟಿ ರುಪೀಸ್ ಇದೆಲ್ಲ ಇಷ್ಟಕ್ಕೆ ಸಿಗುತ್ತೆ. ಸೊ ಈ ರೇಟ್ಗೆಲ್ಲ ಶ್ವೇತಾ ಅವ್ರ ಶಾಪಲ್ಲೇ ಸಿಗುತ್ತೆ, ಮಲ್ಲೇಶ್ವರಮಲ್ಲಿ ಹೋಗಿ ತೊಗೋಬೇಕು ಅಂತ ಏನಿಲ್ಲ. ಅಲ್ಲಿ ಏನು ರೇಟಲ್ಲಿ ಮಾರ್ತಿರ್ತಾರೆ ಅದೇ ರೇಟಲ್ಲಿ ಶ್ವೇತಾ ಅವ್ರ ಶಾಪಲ್ಲೇ ಸಿಗುತ್ತೆ. ಸೊ ಅದೇ ಸೇಮ್ ರೇಟೇ ಇರುತ್ತೆ. ಸೊ ಅಷ್ಟು ದೂರ ಹೋಗೋ ಅವಶ್ಯಕತೆ ಏನಿಲ್ಲ. ನನಗೆ ಅಲ್ಲಿ ರೇಟ್ಗಳನ್ನ ನೋಡಿ ಕೇಳಿ ಹಂಗೆ ಅನ್ನಿಸ್ತಾ ಶ್ವೇತಾ ಅವ್ರ ಶಾಪಲ್ಲೇ ಆರಾಮಾಗಿ ಸಿಗುತ್ತೆ ಅಂತ. ಬನ್ನಿ ಇವಾಗ ಒಂಚೂರು ರೋಡ್ದೊಂದು ಕಸ ಗುಡಿಸಿ ಗೋಡನ್ ಲಾಕ್ ಮಾಡ್ಕೊಂಡು ಹೋಗೋದು.
ಇಷ್ಟೊಂದು ಬಂಡವಾಳ ಹಾಕಿ ಕಟ್ಬಿಟ್ಟು ನಾವು ನನಗೆ ಹಾಗೆ ಬಿಡೋಕ್ಕೆ ಇಷ್ಟ ಆಗಲ್ಲ. ನಾವು ಇರೋ ಮನೆಗೆ ಇದೂ ಹಾಗೆ ನೋಡಿ. ಇಲ್ಲೂ ಕೂಡ ದೀಪಗಳನ್ನ ಶನಿವಾರದ ಹೊತ್ತು ದೇವ್ರ ಫೋಟೋ ಒರೆಸಿ ನರಸಿಂಹನ ಫೋಟೋನ ಇಲ್ಲೂ ಎರಡು ದೀಪ ಹಚ್ಚಿ ಊದಿನ ಗಟ್ಟಿ ಹಚ್ಚಿ ದೇವ್ರ ಪ್ರಾರ್ಥನೆ ಮಾಡಿ ಹೋಗ್ತೀನಿ. ಸೊ ಆಯಿತು, ಅದೆಲ್ಲ ದೀಪ ಎಲ್ಲ ತೊಗೊಂಬಂದೆ ತೊಳೆಯೋಣ ಅಂತ. ಆಯುಧ ಪೂಜೆ ದಿವಸ ಹಚ್ಬೇಕಲ್ವ, ದೀಪದ ಕಂಬಗಳೆಲ್ಲ ಹಚ್ಚೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇನ್ನು ಎಲ್ಲ ಆಯಿತು. ಸೊ ಸುಮಾರು ಬ್ಲಾಗಲ್ಲಿ ನಾನು ಹೇಳಿದ್ದೆ, ಇಲ್ಲೊಂದು ವಾಮಾಚಾರ ನಡೆದಿತ್ತು ನಮ್ಮ ಮನೆಗೆ ಅಂತ. ಸೊ ಇವಾಗಲೂ ಹೇಳ್ತೀನಿ, ಇನ್ನು ಮುಂದೆ ಏನಾದರೂ ಬಂದರೆ ಗ್ರಹಚಾರ ಅಂತೂ ತುಂಬಾ ಬಿಡಿಸ್ತೀನಿ. ಯಾಕೆಂದರೆ ಕಾಯ್ತಾ ಇದ್ದೀನಿ, ತುಂಬ ಅಲರ್ಟಾಗೂ ಕೂಡ ಇದ್ದೀವಿ. ನಮ್ಮ ಕೈಲಿ ಏನಾದರೂ ತಗ್ಲಾಕೊಂಟು ಅಂತಂದರೆ ಅದೇನು ಮಾಡ್ತೀವೋ ನಮಗೆ ಗೊತ್ತಿಲ್ಲ, ತಗ್ಲಾಕೊಂಡ ಮೇಲೆ ಪರಿಣಾಮ ಗೊತ್ತಾಗುತ್ತೆ ಏನು ಅಂತ. ಸೊ ಪ್ರತಿದಿನದ ಮೆಸೇಜು, ಪ್ರತಿದಿನ ಇಲ್ಲಿ ಯಾರ್ಯಾರು ಓಡಾಡ್ತಾರೆ, ಏನೇನು ಮಾಡ್ತಾರೆ, ಪ್ರತಿಯೊಂದು ಕೂಡ ನಮ್ಗೆ ಇವಾಗ ಮೆಸೇಜ್ ಸಿಗ್ತಾ ಇದೆ. ಯಾರ್ಯಾರು ಏನೇನು ಮಾಡ್ತಾರೆ, ಎಲ್ಲಿ ಎಲ್ಲೆಲ್ಲಿ ಓಡಾಡ್ತಾರೆ, ಪ್ರತಿಯೊಂದು ಕೂಡ ಮೆಸೇಜ್ ಸಿಗ್ತಾ ಇದೆ ನಮಗೆ. ಪ್ರತಿಯೊಂದು C C T V footage ಪ್ರತಿಯೊಂದು ಇರುತ್ತೆ ಇವಾಗ. ಪ್ರತಿಯೊಂದು ವೀಡಿಯೋನೂ ಕೂಡ ಕ್ಲಾರಿಟಿಯಾಗಿ ಕ್ಲಿಯರಾಗಿ ಕಾಣಿಸ್ತಾ ಇದೆ. ಸೊ ಇದೊಂದು ಒಳ್ಳೇದಾಯಿತು. ಸೊ ಬರಲಿ ಯಾರಾದರೂ ಅಂತ ಕಾಯ್ತಾ ಇದ್ದೀನಿ. ಸೊ ಬಂದವ್ರಿಗಂತೂ ಗೊತ್ತಲ್ಲ, ಒಳ್ಳೆತನಕ್ಕೆ ಬಂದರೆ ಮಾತ್ರ ನಾನು ಒಳ್ಳೆಯದಕ್ಕೆ ಹೋಗ್ತೀನಿ, ಕೆಟ್ಟತನಕ್ಕೆ ಬಂದರೆ ಒಳ್ಳೆತನದಿಂದನೇ ಹೊಡಿತೀನಿ ಅದನ್ನು.
ಅಡಿಕೆ ಚೀಲ ಬಂದ್ವಮ್ಮ?
ಸೊ ಇದು ಮಾತ್ರ ರಾಯರ ಮೇಲೆ ಪ್ರಮಾಣ ಮಾಡಿ ಹೇಳಿದ್ದೀನಿ,
ಎಲ್ಲಿಂದ ತಗೊಂಡಿದ್ರು? ಎಲ್ಲಿತ್ತು?
ಅಲ್ಲಿ ಅಡಿಕೆ ಹಾಕೊಂಡು ಹೋಗಿದ್ವಲ್ಲ, ಚೀಲ ಕೊಡಬೇಕಲ್ಲ ಅವರು.
ಖಂಡಿತ ಅನುಭವಿಸ್ತಾರೆ, ಕಾಯ್ತಾ ಇದ್ದೀನಿ
ಆ ಓಡ್ ಅಂಗಡಿ ಮನೆಗ.
ಅಲ್ಲ, ಅಲ್ಲಿ ಯಾರೋ ತಗೊಂಡೋಗಿದ್ರು.
ಸಿಗಲಿ ಅಂತ. ಸೊ ಹೋದ ಭಾನುವಾರ ನಾವು ಬೆಂಗ್ಳೂರಿಗೆ ಹೋಗಿದ್ವಲ್ಲ, ಸುಜಿತ್ಗೆ ಕೆಲವೊಂದು ಟಾಯ್ಸ್ನ ಕೊಡಿಸ್ಕೊಂಬಂದಿದ್ವಿ.
ಯಾರೋ.
ತುಂಬ ಚೆನ್ನಾಗಿದೆ, ಯಾವ್ಯಾವ ತಂದಿದ್ದಾನೆ ಅಂತ ತೋರಿಸ್ತಾ ಇದ್ದಾನೆ, ನೋಡ್ಕೊಂಬನ್ನಿ. ಮತ್ತು ಹೋದ ಮಂಗಳವಾರ ನಮ್ಮ ಮನೇಲಿ ಹಬ್ಬ ಆಗಿತ್ತಲ್ವ, ಬಿಲ್ಲೆಪಾಳ್ಯದಲ್ಲಿ ಒಂದಷ್ಟು ಜನ ಊಟಕ್ಕೆ ಕರೆದಿದ್ವಿ. ಅದರಲ್ಲಿ ಒಬ್ಬರು ನಮ್ಮ ಮನೆಯವ್ರಿಗೆ ಹೇಳಿದ್ರಂತೆ, ನಮ್ಮೂರವರೇ ಇಲ್ಲಿ ವಾಮಾಚಾರ ಮಾಡಿರೋದು ಅಂತ.
ಹಾಂ ಇಡಿ.
ಸೊ ಗಾಳಿ ಸುದ್ದಿ ಥರ ಸೊ ಯಾರು ಮಾಡಿದಾರೋ ಏನೋ ಗೊತ್ತಿಲ್ಲ.
ಹಾಂ.
ಸೊ ಅವ್ರಿಗೇನು ದೊಡ್ಡ ರೋಗ ಬಂದಿದೆಯೋ ಗೊತ್ತಿಲ್ಲ.
ಅಯ್ಯೋ.
ಸೊ ಏನು ಅಂದರೆ ನಮ್ಮ ಸುಜಿತ್ಗೆ ಹೊರಗಡೆ ಎಲ್ಲಾರ ಬಿದ್ದುಬಿಟ್ರೆ ತುಂಬ ಹುಷಾರು ತಪ್ಪಿಬಿಡೋನು. ಇತ್ತೀಚೆಗೆ ಭಾಳ ಅನುಭವಿಸಿದ್ದೀವಿ ಸುಜಿತ್ಗೆ ಹುಷಾರು ತಪ್ಪಿ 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 ಊಟ ಬಿಟ್ಬಿಡೋದು, ಯಾವಾಗಲೂ ಜ್ವರ ಬರೋದು, ಹಿಂಗಾಗೋದು. ಇವ್ರ ಮನೆ ಮಕ್ಕಳು ಮಾತ್ರ ಚೆನ್ನಾಗಿರಬೇಕು, ಇವ್ರ ಮನೆ ಜನ ಚೆನ್ನಾಗಿರಬೇಕು, ಇನ್ನು ಅಕ್ಕಪಕ್ಕದ ಮನೆಯವರು ಬೇರೆಯವ್ರ ಮನೆ ಮಕ್ಕಳೆಲ್ಲ ಏನಾದರೂ ತೊಂದರೆ ಅನುಭವಿಸ್ಲಿ. ಎಂಥ ಕೆಟ್ಟ ಜನಗಳ್ರಿ. ಥೂ, ನಿಮ್ಮ ಯೋಗ್ಯತೆಗೋಷ್ಟು. ನಿಮ್ಗೆ ಏನಾದರೂ ಒಳ್ಳೇದು ಮಾಡೋಕ್ಕೆ ಯೋಗ್ಯತೆ ಇದ್ದರೆ ಮಾತ್ರ ಒಬ್ಬರಿಗೆ ಒಳ್ಳೇದು ಮಾಡಿ, ಇಲ್ವಾ ಮುಚ್ಕೊಂಡು ಸುಮ್ಮನಿರಿ. ಇದಕ್ಕಿಂತ ಕೆಟ್ಟ ವರ್ಡ್ಸ್ನ ನನಗೆ ಉಪಯೋಗ್ಸೋಕ್ಕೆ ಬರೋದಿಲ್ಲ. ಸೊ ಯಾಕೆ ಅಂತಂದರೆ ಎಂಥ ಕೆಟ್ಟ ಜನಗಳು, ಅವ್ರ ಮನೇಲಿ ಸಣ್ಣ ಮಕ್ಳುಗಳಿದ್ದಾವೆ, ತೊಂದರೆ ಆಗುತ್ತೆ, ಈ ಥರ ಎಲ್ಲ ಮಾಡಬಾರ್ದು ಅನ್ನೋದು ಪರಿಜ್ಞಾನ ಇರಲ್ವ. ಸೊ ಏ ಒಂದೇನು ಅಂತಂದರೆ ಅದೇನಾದರೂ ಅವ್ರು ರಿಪೀಟ್ ಹೊಡೆದ್ರೆ ಕಣ್ಣಾರ ನೋಡ್ತಾ ಇದ್ದೀವಿ ಯಾರ್ಯಾರು ಏನೇನು ಮಾಡಿ ಅನುಭವಿಸ್ತಾ ಇದ್ದಾರೆ ಅಂತ. ಸೊ ಖಂಡಿತ ನೋಡಿ ಅನುಭವಿಸ್ತೀರ ನೀವು ಕೂಡ.
ಹಲೋ ಸ್ನೇಹಿತರೆ, welcome back to my channel.
ಇದೊಂದು ಹೇಳಕ್ಕೆ ಇಷ್ಟಪಡ್ತೀನಿ.
ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ಬ್ಲಾಗ್ನ ಶುರು ಮಾಡೋಣ. ಸೊ ನಾಳೆನೇ ಆಯುಧ ಪೂಜೆ. ಸೊ ನಾಳೆ ನಾವು ಆಯುಧ ಪೂಜೆ ಮಾಡ್ತಾ ಇಲ್ಲ, ನಾವು ಗುರುವಾರ ಮಾಡ್ತಾ ಇದ್ದೀವಿ, ವಿಜಯದಶಮಿ ದಿವಸ. ರೋಹಿತ್ ಇವಾಗ ಕಾರ್ ತೊಳೆಯೋಕ್ಕೆ ಕಾರ್ ಈಚೆ ತೆಗೆದಿದ್ದಾನೆ, ಸ್ವಲ್ಪ ಹೆಲ್ಪ್ ಮಾಡೋಣ ಅಂತ ಬಂದೆ. ಗೋಡನೆಲ್ಲ ಒರೆಸ್ಬೇಕು. ಆಯುಧ ಪೂಜೆ ಗುರುವಾರ ಅಂತ ಹೇಳಿದ್ನಲ್ವಾ, ಸೊ ಇವತ್ತೆಲ್ಲ ಕ್ಲೀನಿಂಗ್ ಬ್ಲಾಗ್ ಇರುತ್ತೆ, ಕಾರ್ ತೊಳೆಯೋದು, ಗಾಡಿಗಳು ತೊಳೆಯೋದು. ಸೊ ಹೊರಗೆ ಹೋಗೋದೆಲ್ಲೋ ಇದೆ, ಆದರೂ ತೊಳಿತಾ ಇದ್ದೀವಿ. ಕಾರು ಸ್ವಲ್ಪ ತೊಳೆದ್ಬಿಟ್ಟು ಕವರ್ ಹಾಕ್ಬಿಡೋಣ, ಧೂಳಾಗುತ್ತೆ, ಆಮೇಲೆ ಬೇಕಿದ್ರೆ ನೋಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನೀರು ಬಿಟ್ಟಿದ್ದಾರೆ ಮುನ್ಸಿಪಲ್ದು. ಸೊ ತೊಳೆದ್ಬಿಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಹೊರಗಡೆ ನಿಲ್ಲಿಸ್ತಾ ಇದ್ದೀವಿ. ವಿಪರೀತ ಬಿಸಿಲು ಇವತ್ತೊಂದು, ತುಂಬ ಬಿಸಿಲಿದೆ. ನಿನ್ನೆ ಒಂದು ಸ್ವಲ್ಪ ಉತ್ತಮವಾಗಿತ್ತು, ಇವತ್ತು ಯಾಕೋ ಸಿಕ್ಕಾಪಟ್ಟೆ ಬಿಸಿಲು. ಸುಜಿತ್ ಮಲಗಿದ್ದಾನೆ. ಎಲ್ಲರಿಗಿಂತ ಸುಜಿತ್ಗೆ ಆಸೆ ಜಾಸ್ತಿ, ಕಾರ್ ತೊಳೆಯೋದು ಯಾವಾಗ, ಕಾರ್ ತೊಳೆಯೋದು ಯಾವಾಗ. ಏ ರೋಹಿತ, ನಿಧಾನಕ್ಕೆ ಮಾತಾಡು, ಸೂಜು ಎದ್ರೆ ಮುಗೀತು. ಇವತ್ತು ಸ್ಪೆಷಲ್ ಮಾಡಿದ್ದೆ ಮಂಗಳವಾರ, ಚಿಕನ್ ಸಾರು, ಚಿಕನ್ ಕಬಾಬು ಎಲ್ಲ ತಿಂದು ಮಲಗಿದ್ದಾರೆ. ಈ ರೋಹಿತನ ಕರ್ಕೊಂಡು ಇವಾಗ ಬಂದಿದ್ದೀವಿ. ಮೋಟ್ರ ಅದನ್ನೇ ಹಾಕೊಂಡಿದ್ರೆ ಆಗ್ತಿರ್ಲಿಲ್ವ? ಹಾಂ, ಈ ಇಲ್ಲಿ ನೋಡಿ, ಇಲ್ಲಿ ಚಿಕನ್ನು ಎರಡು ಥರ ಚಿಕನ್ ಇವತ್ತು. ಒಂದು ಸುಜಿತ್ಗೆ ಕಬಾಬ್ಗೆ, ಇದು ಮೊಟ್ಟೆ ಕೋಳಿ ಸಾಂಬಾರಿಗೆ. ಸೊ ಎಲ್ಲ ರೆಡಿ ಮಾಡ್ತಾ ಇದ್ದೀನಿ ನೋಡಿ. ರೊಟ್ಟಿ ಮಾಡ್ತಾ ಇದ್ದೀನಿ, ಮಸಾಲ ರೊಟ್ಟಿ. ಒಂದು ಕಡೆ ರಾಗಿ ಮಾಲ್ಟ್ ಮಾಡ್ತಾ ಇದ್ದೀನಿ.
ಸೊ ಮಂಗಳವಾರದ ಬೆಳಗಿನ ಬ್ಲಾಗ್ ಇದು. ಸೊ ಎರಡೆರಡು ದಿವಸದ ಬ್ಲಾಗ್ ಒಂದೇ ಸಲ ಹಾಕ್ತಾಯಿದ್ದೀನಿ, ಯಾಕೆಂದರೆ ತುಂಬ ಬ್ಯುಸಿ ಇದ್ದೀನಿ, ರೆಸ್ಟ್ ಮಾಡೋಕ್ಕಾಗ್ತಾಯಿಲ್ಲ, ತುಂಬ ಸ್ಟ್ರೈನ್ ಆಗ್ತಿದೆ. ಸೊ ಹಾಗಾಗಿ ಎರಡೆರಡು ದಿವ್ಸದ ಮೂರು ಮೂರು ದಿವ್ಸದ ಬ್ಲಾಗ್ ಒಂದೇ ಸಲ ಹಾಕ್ತಾಯಿದ್ದೀನಿ. ಸೊ ಇವತ್ತು ಬೆಳಗ್ಗೆನೇ ರೊಟ್ಟಿ ಮಾಡಿದ್ದೆ ನಾನು. ಅಂದರೆ ಮಸಾಲೆ ರೊಟ್ಟಿ ಬೇಕು ಅಂದ ರೋಹಿತ್ತು, ಅದಕ್ಕೋಸ್ಕರ ಎಲ್ಲ ಈರುಳ್ಳಿ, ಜೀರಿಗೆ, ತೆಂಗಿನಕಾಯಿ, ಸಬ್ಬಸಿಗೆ ಸೊಪ್ಪು, ಮೆಂತ್ಯ ಸೊಪ್ಪು ಎಲ್ಲನೂ ಹಾಕಿ ನಾವು ತಟ್ಟಕ್ಕೆ ಹೋಗಲ್ಲ, ಇದೇ ರೀತಿ ಹೆಂಚಿನ ಮೇಲೆ ಬಿಸಿ ಬಿಸಿ ಬಳದು ಬಿಡೋದೇನೆ. ತುಪ್ಪ ಹಾಕೊಂಡು ತಿಂತಾಯಿದ್ರೆ ಯಾವ ಚಟ್ನಿನೂ ಬೇಡ, ಏನೂ ಬೇಡ, ಅಷ್ಟು ರುಚಿಯಾಗಿರುತ್ತೆ. ಸೊ ಬೇಗ ಬೇಗ ಮಾಡ್ಕೋತಾ ಇದ್ದೀನಿ. ಇದ್ರ ಜೊತೆಗೆ ಟೊಮೊಟೊ ಚಟ್ನಿ, ರೋಹಿತ್ ಕೇಳೋದು ಯಾವಾಗಲೂ ಇದಕ್ಕೆ ಕಾಂಬಿನೇಷನು ಟೊಮೊಟೊ ಚಟ್ನಿ. ಟೊಮೊಟೊ ಚಟ್ನಿ ಕೇಳ್ತಾನೆ, ಸೂಪರಾಗಿರುತ್ತೆ ಕಾಂಬಿನೇಷನು. ಇವತ್ತು ಮಾಡಿದ್ದೆ ಎಷ್ಟು ಸಖತ್ತಾಗಿತ್ತು ಅಂತೀರಾ. ಸೊ ಬೆಳಗ್ಗೆನೇ ಈ ಥರ ತರಕಾರಿ ರೊಟ್ಟಿ ನೋಡಿಬಿಟ್ರೆ ನಿಜವಾಗ್ಲೂ ನನಗೆ ಇರೋಕ್ಕೆ ಆಗಲ್ಲ, ಕಂಟ್ರೋಲ್ ಮಾಡೋಕ್ಕೂ ಆಗಲ್ಲ. ಒಂದು ರೊಟ್ಟಿನ ತುಪ್ಪ ಹಾಕ್ಕೊಂಡು ನಾನು ಕೂಡ ತಿಂದೆ. ಸೊ ಪಟ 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 ಅಂತ ಎಲ್ಲರೂ ಕರೆದು ಬಿಡ್ತೀನಿ, ಬೇಗ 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 ಎಲ್ರಿಗೂ ರೊಟ್ಟಿನ ರೆಡಿ ಮಾಡಿ ಕೊಟ್ಬಿಡ್ತೀನಿ. ಎಲ್ಲರೂ ಒಂದು ರೊಟ್ಟಿ, ಒಂದೂವರೆ ರೊಟ್ಟಿ ಹಿಂಗೆ ತಿನ್ಕೋತಾರೆ. ಸೊ ಇವತ್ತು ಮಧ್ಯಾಹ್ನಕ್ಕೆ ಚಿಕನ್ ಸಾಂಬಾರು, ಚಿಕನ್ ಕಬಾಬ್ನ ಮಾಡ್ತಾಯಿದ್ದೀನಿ. ಸೊ ಕಬಾಬ್ ನಾನು ಮಾಡಲ್ಲ, ಅನಿವಾರ್ಯವಾಗಿ ಇವತ್ತು ನಾನೇ ಮಾಡಬೇಕಾದಂಥ ಪರಿಸ್ಥಿತಿ ಬಂತು, ಯಾಕೆಂದರೆ ಮನೆಯವರೇ ಮಾಡ್ತಿದ್ದಿದ್ದು. ಸೊ ಕೆಲವೊಂದು ಆಯುಧ ಪೂಜೆಗೆ ಕೆಲವೊಂದು I items ಬೇಕಿತ್ತು. ಅವರು ಹೊರಗೆ ಹೋದರೆ ಗೊತ್ತಲ್ಲ, ಎಲ್ಲ ಹುಡುಕೊಂತರೋ ಅಷ್ಟರಲ್ಲಿ ದಿನಗಟ್ಟಲೆ ಆಗೋಗುತ್ತೆ, ಬೇಗ ಬರಲಿಲ್ಲ. ಸೊ ನೋಡಿ, ಇದು ಟೊಮೊಟೊ ಚಟ್ನಿ ಜೊತೆಗೆ ಚಿಕನ್ ಸಾಂಬಾರಿಗೆ ಕೂಡ ನಾನು ರೆಡಿ ಮಾಡ್ಕೋತಾ ಇದ್ದೀನಿ. ತುಂಬ ಚೆನ್ನಾಗಿತ್ತು ಟೊಮೊಟೊ ಚಟ್ನಿ. ಸೊ ಇದು ನನಗೆ ಅತ್ತೆ ಹೇಳ್ಕೊಟ್ಟಿರೋಂಥ ರೆಸಿಪಿ. ಸೊ ಅವರಿದ್ದಾಗ, ಬಟ್ ನಮ್ಮ ಅತ್ತೆ ಹೇಗೆ ಅಂದರೆ ಇದನ್ನು ಇಷ್ಟ ಹಾಕು ಅದನ್ನು ಅಷ್ಟ ಹಾಕು ಅಂತ ಯಾವುದನ್ನು ಹೇಳ್ಕೊಡಲ್ಲ. ಸೊ ನೋಡಿ ಕಲ್ತ್ಕೊಂಡ್ರೆ ಕಲ್ತ್ಕೋಬೋದು, ಇಲ್ಲ ಅಂದರೆ ಇಲ್ಲ. ಸೊ ಇದನ್ನೆಲ್ಲ ನಾನು ಸುಮ್ಮನೆ ಜಸ್ಟ್ ನೋಡಿ ಕಲ್ತಿರೋ ಅಂಥ ರೆಸಿಪಿಗಳಿವೆಲ್ಲ.
ತುಂಬ ರೆಸಿಪಿಗಳು ನಮ್ಮ ಅತ್ತೆ ಮಾಡೋರು, ಅವರಿಂದನೇ ಜಾಸ್ತಿ. ಕೆಲವೊಂದು ಅಮ್ಮನ ಅಡುಗೆಗಳು, ಕೆಲವೊಂದು ಅತ್ತೆ ಅಡುಗೆಗಳು ಜಾಸ್ತಿ ಕಲ್ತಿರೋದು ಅತ್ತೆ ಅಡುಗೆಗಳು. ಯಾಕೆ ಅಂದರೆ ನಂಗೆ ತುಂಬ ಚಿಕ್ಕ ವಯಸ್ಸಿಗೆ ಮದುವೆ ಮಾಡಿದ್ರಿಂದ ಅಮ್ಮನ ಜೊತೆ ಇದ್ಕೊಂಡು ಅಮ್ಮನ ಹತ್ರ ಅಡುಗೆಗಳು ಕಲ್ತಿದ್ದು ಕಡಿಮೆ, ಜಾಸ್ತಿ ಮಾಡ್ತಿರಲಿಲ್ಲ ಅಡುಗೆಗಳು ಮನೆಯಲ್ಲಿ. ಸೊ ಅತ್ತೆ ಹತ್ರ ಕಲ್ತಿದ್ದು ಜಾಸ್ತಿ, ಬೇಗ ಮದುವೆ ಮಾಡಿದ್ರಿಂದ. ಸೊ ಇವಾಗ ನೋಡಿ, ಸಣ್ಣ ಜಾರ್ಗೆ ಹಾಕಿದ್ದೆ, ಕೊತ್ತಂಬರಿ ಪುದೀನ ಎಲ್ಲ ಜಾಸ್ತಿ ಆಯಿತು. ಹಾಗಾಗಿ ದೊಡ್ಡ ಜಾರ್ಗೆ ಹಾಕ್ಕೊಂಡು ಕೊತ್ತಂಬರಿ, ಪುದೀನ, ಚಕ್ಕೆ, ಲವಂಗ, ಶುಂಠಿ ಜೊತೆಗೆ ಈರುಳ್ಳಿ, ಬೆಳ್ಳುಳ್ಳಿ ಇಷ್ಟನ್ನು ಇವತ್ತೇನು ಹುರಿದು ಮಾಡ್ತಾಯಿಲ್ಲ, ಜಸ್ಟ್ ಹಂಗೇನೆ ಹಸಿದೇ ಹಾಕಿ ಮಾಡ್ತಾಯಿದ್ದೀನಿ. ಕೆಲವೊಂದು ಸಲ ಹುರಿದು ಕೂಡ ಮಾಡ್ತೀನಿ, ಚೆನ್ನಾಗಿರುತ್ತೆ. ಒಂದೊಂದು ಸಲ ಒಂದೊಂದು ರೀತಿಯಾಗಿ ಮಾಡ್ತೀನಿ. ಸೊ ತುಂಬ ರೆಸಿಪಿ ಏನು ಡೀಪಾಗಿ ತೋರ್ಸೋಕೆ ಹೋಗಿಲ್ಲ, ಯಾಕೆಂದರೆ ಬಹಳಷ್ಟು ಸಾರಿ ನಾನು ಚಿಕನ್ ಸಾಂಬಾರು ಹೇಗೆ ಮಾಡ್ತೀನಿ ಅಂತ ತೋರಿಸಿದ್ದೀನಿ. ಇತ್ತೀಚೆಗೆ ನಮ್ಮ ಸುಜಿತ್ಗೆ ಯಾಕೋ ಚಿಕನ್ ಸಾಂಬಾರು ಅಂದರೆ ತುಂಬ ಫೇವ್ರೇಟ್ ಆಗಿಬಿಟ್ಟಿದೆ. ಸೊ ಹೊರಗಡೆಯಲ್ಲಿ ಯಾರೇ ಯಾರದೇ ಮನೇಲಿ ನಾನ್ ವೆಜ್ ಊಟ ಮಾಡಲ್ಲ. ಸುಜಿತ್ತು ಊಟ ಮಾಡಿದ್ರೆ ಅಮ್ಮ ಮಾಡಿರೋ ಸಾಂಬಾರು ಅಥವಾ ನಾನು ಮಾಡಿರೋದು, ಇಬ್ಬರು ಮಾಡಿರೋದು ಯಾವ್ದಾದ್ರು ಒಂದು ಆಗಬೇಕು, ಇಲ್ಲಾಂದರೆ ಊಟ ಮಾಡಲ್ಲ. ಅದನ್ನು ಪೀಸಸ್ ಎಲ್ಲ ಏನೂ ತಿನ್ನಲ್ಲ, ಸಾಂಬಾರಂತೂ ಸಖತ್ ಇಷ್ಟ. ಚಪಾತಿಗೆ ಅದನ್ನು ಚಪಾತಿ ತಿನ್ನೋದು, ಅದರಲ್ಲಿ ಅನ್ನ ಸಾಂಬಾರು ಬಿಸಿ ಬಿಸಿ ಅನ್ನಕ್ಕೆ ಸಾಂಬಾರು ಹಾಕೊಂಡು ಊಟ ಮಾಡೋದು ತುಂಬ ಇಷ್ಟಪಡ್ತಾನೆ. ಸೊ ಹಾಗಾಗಿ ಅವನಿಗೋಸ್ಕರ ಅಂತಲೇ ಮಾಡ್ತಾಯಿದ್ದೀನಿ ಅಂತ ಅಂದ್ಕೊಂಬಿಡಿ ಇವತ್ತು, ಯಾಕೆಂದರೆ ಚಿಕನ್ ಸಾಂಬಾರು ಕೇಳ್ತಾ ಇದ್ದ.
ಇನ್ನು ಬೆಳಗ್ಗೆನೇ ಪೂಜೆ ಎಲ್ಲ ಮುಗಿಸಿ ಸ್ನಾನ ಎಲ್ಲ ಮುಗಿಸಿದ್ವಿ. ಸೊ ಇವಾಗ ರೋಹಿತ್ ನಿನ್ನೆಯಿಂದ ಕರೆದು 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 ಸಾಕಾಯಿತು, ಕಾರ್ ತೊಳೆಯನ್ ಬಾರೋ ಅಂತ. ಸೊ ಈಗ ಅದೇನೋ ಮನಸ್ಸು ಮಾಡಿ ರೋಹಿತ್ ಎದ್ದು ಬಂದಿದ್ದಾನೆ. ಸೊ ಇದ್ಯಾವುದೋ ಶರ್ಟು ಇಷ್ಟಗ್ಲದು ಹಾಕೊಂಬಂದಿದ್ದಾನೆ, ಅವನಿರೋದೇ ಸಣ್ಣ. ಸೊ ಬೆಂಗಳೂರಿಗೆ ಕಳಿಸಿದ ಮೇಲೆ ಇರುವಾದರೂ ಸಣ್ಣ, ಯಪ್ಪ ಹೆಂಗಾಗ್ಬಿಟ್ಟಿದ್ದಾನೆ, ಸಿಕ್ಕಾಬಿಟ್ಟೆ ಸಣ್ಣಗಾಗ್ಬಿಟ್ಟಿದ್ದಾನೆ. ಸೊ ಇದ್ಯಾವುದೋ ದೋಗಳೆ ಶರ್ಟ್ ಹಾಕೊಂಬಂದಿದ್ದಾನೆ, ಬೈತಾ ಇದ್ದೆ, ಇದು ಯಾವ ಶರ್ಟ್ ಹಿಂಗೆ ಹಾಕೊಂಬಂದಿದೀಯ, ನೋಡೋಕ್ಕಾಗ್ತಾಯಿಲ್ಲ ಅಂತ ಅದೇ ಬೈತಾ ಇದ್ದೆ. ಸೊ ಯಾಕೋ ಮೋಟ್ರು ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು, ಅದೊಂದು ಸ್ವಲ್ಪ ರೆಡಿ ಮಾಡ್ತಾ ಇದ್ದಾನೆ. ಅವನಿಗೆ ಗೊತ್ತಾಗಲಿಲ್ಲ ಮತ್ತೆ ಏನಾಗಿತ್ತು ಅಂತ. ತಿರ್ಗಾ ನಮ್ಮ ಅಣ್ಣಂಗೆ ಫೋನ್ ಮಾಡಿ ಕೇಳಿಬಿಟ್ಟು ರೆಡಿ ಮಾಡಿಕೊಂಡು ಇವಾಗ ಕಾರ್ ತೊಳಿತಾ ಇದ್ದಾನೆ. ಸೊ ಕಾರ್ ತೊಳಿತೀನಿ ಅಂತ ಬಂದ್ಬಿಟ್ಟು ಎಲ್ಲ ನನ್ನ ಮೇಲೆ ಹಾಕ್ಬಿಟ್ಟು ಮುಕ್ಕಾಲು ಭಾಗ ಎಲ್ಲ ನಾನೇ ತೊಳೆದಿದ್ದೀನಿ. ಗಾಡಿ ಒಂದು ತೊಳೆದ್ಬಿಟ್ಟು ಆರಾಮಾಗಿ ಎದ್ದೋದ. ಸೊ ಮ್ಯಾಟ್ಗಳೆಲ್ಲ ಮೊದಲನೇದಾಗಿ ಎಲ್ಲ ಉಜ್ಜಿ ತೊಳೆದು ಒಣಗಾಕಿದ್ದೀನಿ, ಕಾರ್ ಒಳಗಡೆ ಇರೋಂಥ ಮ್ಯಾಟ್ಗಳು. ಸೊ ಕೊನೆಗೂ ಎಲ್ಲ ನನ್ನ ಕೈಲೇ ಕ್ಲೀನ್ ಮಾಡಿಸ್ದ ಕಾರೆಲ್ಲ. ಸೊ ಗಾಡಿ, ಅವ್ರ ಪಪ್ಪನ ಗಾಡಿ, ಸೈಕಲ್ಲು ಇದೆಲ್ಲ ಅವನೇ ಕ್ಲೀನ್ ಮಾಡ್ದ. ಅವನು ಇನ್ನು ಸುಜಿತಿಂದು ನೋಡಬೇಕು ಕತೆ. ಸುಜಿತ್ನ ಮಲಗಿಸಿ ಬಂದಿದ್ದೀವಿ ಆರಾಮಾಗಿ ತೊಳೆಯೋಣ ಅಂತ. ಸುಜಿತ್ಗೆ ನೆನ್ನೆ ಮೊನ್ನೆಯಿಂದ ಮನಸ್ಸೆಲ್ಲ ಕಾರ್ ಕಡೆನೇ ಇದೆ. ಕಾರ್ ಯಾವಾಗ ತೊಳಿತಾರೆ, ಕಾರ್ ಯಾವಾಗ ತೊಳಿ, ಅದೇನೋ ಅವನಿಗೊಂಥರ ಖುಷಿ ಕಾರ್ ತೊಳೆಯೋದು ಅಂದರೆ. ಸೊ ಮಲಗಿಸಿ ಬಂದಿದ್ದೀವಿ. ಯಾವಾಗ ಮೋಟ್ರನ್ನ ಸುಜಿತ್ ರೋಹಿತ್ ಆನ್ ಮಾಡಿದ್ನೋ ಬುರ್ರಂತ, ಸೊ ಅವನಿಗೆ ಕಿವಿಯೆಲ್ಲ ಇದೇ ಈ ಕಡೆನೇ ಇರುತ್ತೆ. ಅವನಿಗೆ ಮೈಂಡೆಲ್ಲ ಫುಲ್ ಎಚ್ಚರವಾಗೇ ಇರುತ್ತೆ. ಎಷ್ಟೇ ಡೀಪಲ್ಲಿ ನಿದ್ದೆಗೆ ಹೋಗಿದ್ರು ಯಾವಾಗ ಮೋಟ್ರು ಬುರ್ರಂತ ಆನ್ ಆಯಿತು, ಆಲೆ ಟಪಕ್ಕಂತ ಬೆಡ್ಡಿಂದ ನೆಗೆದು ಆಲೆ ಈಚೆಲೇ ಇದ್ದಾನೆ. ಅಯ್ಯೋ ದೇವರೇ ಬಂದ್ನಲ್ಲಪ್ಪ ಸ್ವಾಮಿ, ಕಾರ್ ಹೆಂಗಪ್ಪ ತೊಳೆಯೋದು ಅಂತ ಯೋಚನೆ ಆಗಿತ್ತು. ಸೊ ಒಂದು ನಲ್ಲಿಗೆ ಸಾರಿ ಒಂದು ನಲ್ಲಿಗೆ ಒಂದು ಪೈಪನ್ನು ಸಿಗಿಸಿ ಏನಾದರೂ ಮಾಡ್ಕೊಳ್ಳಪ್ಪ ಅಂತ ನೀರು ಕೊಟ್ಬಿಟ್ಟಿದ್ದೆ ಅವನಿಗೆ. ಅವನು ಇರಾಬರ ಸ್ಕೂಟರು, ಗಾಡಿ, ಸೈಕಲ್ಲು ಎಲ್ಲ ತೊಗೊಂಬಂದು ನಿಲ್ಲಿಸ್ಕೊಂಡು ಆಯುಧ ಪೂಜೆ ಮಾಡ್ತೀವಿ ಅಂತ ಎಲ್ಲ ತೊಳೆದು ನಿಲ್ಲಿಸ್ಬಿಟ್ಟಿದ್ದಾನೆ. ಅವನು ಎಷ್ಟಿದ್ದಾವೆ ಅಂದರೆ ಎರಡು, ಒಂದು ಜೀಪು, ಒಂದು ಬೈಕು, ಒಂದು ಸೈಕಲ್ಲು, ಮತ್ತೊಂದು ಕಾರು, ಇಷ್ಟು ಐಟಮ್ ಇಟ್ಕೊಂಡಿದ್ದಾನೆ ನೋಡಿ ಆಟ ಆಡೋಕ್ಕೆ. ನೋಡಿ ಇವಾಗ ಒಂದು ಎರಡು ತಂದಿದ್ದಾನೆ ಇಲ್ಲಿ ತೊಳೆಯೋಕ್ಕೆ.
ಸೂಜಮ್ಮನ್ ನೋಡಿ ಅಲ್ಲಿ ಎಲ್ಲ ಒಂದು ಗಾಡಿ, ಬೈಕು ಎಲ್ಲ ಕ್ಲೀನ್ ಮಾಡ್ಕೊತಾ ಇದೆ ಸೂಜಮ್ಮ.
ಅವಂತೂ ಬೈಕಂತೂ ಬಿಡಿ ತಿಂಡಿ ಚಿತ್ರಾನ್ನ ಎದ್ದೋಗಿದೆ, ಏಕೆಂದರೆ ವೀಲಿಂಗ್ ಮಾಡ್ತಾನೆ ಅದರಲ್ಲಿ ಸುಜಿತ್ ಯಾವಾಗಲೂ.
ಏನ್ ಮಾಡ್ತಿದ್ಯಮ್ಮ?
ಸೊ ಪ ಕೆಲವೊಂದು ಪಾರ್ಟ್ಸ್ಗಳು ಹಾಳಾಗಿದೆ, ಕೆಲವೊಂದು ಮಾತ್ರ ಉಳ್ಕೊಂಡಿದೆ.
ಮೂತಿ ನೋಡು. ಓಹೋ, ಎಲ್ಲ ಆಯ್ತು ಪೂಜೆಗೆ ರೆಡಿ ಮಾಡ್ತಿದ್ದೀರಾ?
ಅದನ್ನೇ ತೊಳೆದು ಪಾಪ ಎಲ್ಲ ನಿಲ್ಲಿಸ್ತಾ ಇದ್ದಾನೆ ಆಯುಧ ಪೂಜೆ ಮಾಡೋಕ್ಕೆ. ನಾಳೆ ನೋಡಬೇಕು ನೀವು ಸುಜಿತ್ನ ನೋಡಬೇಕು ಅಂದರೆ ಆಯುಧ ಪೂಜೆ ಬ್ಲಾಗ್ ನೋಡಿ, ಏಕೆಂದರೆ ಹೆಂಗೆಲ್ಲ ಪೂಜೆ ಮಾಡ್ತಾನೆ, ರೋಹಿತ್ ಹೇಗೆ ಮಾಡ್ತಾನೆ ಹಾಗೆ ಮಾಡೋದು, ಬಟ್ಟೆ ಎಲ್ಲ ನೋಡಿ ಹಿಂಡಿ ಹಿಂಡಿ ಒರೆಸೋದು ಎಲ್ಲ ಮಾಡ್ತಿದ್ದಾನೆ. ಸೊ ಅವನು ಆಟ ಆಡೋದು ನೋಡೋದೇ ಒಂದು ಖುಷಿ. ಬಹಳಷ್ಟು ಜನ ಇಷ್ಟಪಡ್ತಿರ್ತೀರ ಸುಜಿತ್ನ. ಸೊ ಆಯುಧ ಪೂಜೆ ಬ್ಲಾಗ್ ನೋಡಿ ಹೇಗೆಲ್ಲ ಆಯುಧ ಪೂಜೆ ಮಾಡ್ತಾನೆ ಅಂತ. ಸೊ ಎಲ್ಲ ಕಾರೆಲ್ಲ ತೊಳೆದು ತೊಳೆಯೋಕೆ ಒಂದು ಟೂ ಅವರ್ ಮೇಲೆ ಬೇಕಾಯಿತು. ಇನ್ನು ಹೇಗೂ ಕಾರ್ ತೆಗ್ದಿದ್ದೀನಿ, ಇಲ್ಲಿ ಒರೆಸಿ ನಿಲ್ಲಿಸ್ಬಿಡೋಣ ಅಂತ ಹೇಳ್ಬಿಟ್ಟು ಈ ಕಾರ್ ನಿಲ್ಸೋಂಥ ಜಾಗನ ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಅಲ್ಲಿ ನಮ್ಮ ಅಪ್ಪ ಅಮ್ಮ ಬಂದರು, ತೋರ್ಸೋಕ್ಕಾಗಲಿಲ್ಲ ವೀಡಿಯೋನಲ್ಲಿ, ಏಕೆಂದರೆ ನಮ್ಮ ತಂದೆ ಫ್ರೆಂಡ್ ಮನೇಲಿ ಹಬ್ಬ ಇದೆ ಸಿಂಗನಹಳ್ಳಿಲಿ. ಸೊ ನಮಗೂ ಶಿಕ್ಷಕರು ಅವರು ಒಂದು ಐದನೇ ಕ್ಲಾಸ್ ಆರನೇ ಕ್ಲಾಸಲ್ಲಿ ಕಡಬ ಸ್ಕೂಲಲ್ಲಿ ಓದಬೇಕಾದ್ರೆ. ಸೊ ಅವರು ಇರೋದು ಸಿಂಗನಹಳ್ಳಿಲಿ. ಸೊ ಅಪ್ಪನೂ ಅವರೂ ಒಂದೇ ಸ ಒಂದೇ ಜೊತೆಯಲ್ಲಿ ಓದಿರೋದು, ಟಿ ಸಿ ಎಚ್ ಎಲ್ಲ ಒಟ್ಟಿಗೆ ಮಾಡಿರೋಂಥದ್ದು. ಸೊ ನಮ್ಮನೆ ಹಬ್ಬಕ್ಕೂ ಬಂದಿದ್ದರು, ಶ್ವೇತಾ ಬಂದೇ ಬರಬೇಕು ಅಂತ ಹೇಳಿ ಹೋಗಿದ್ರು. ಸೊ ಫಸ್ಟ್ ಟೈಮ್ ನಾನು ಅವ್ರ ಮನೆಗೆ ಹೋಗ್ತಾ ಇರೋದು. ಹಂಗಾಗಿ ಕೆಲಸ ಎಲ್ಲ ಬೇಗ ಬೇಗ ಮುಗಿಸ್ತಾ ಇದ್ದೀನಿ ನೋಡಿ. ಇವಾಗ ಹೆಂಗೂ ಒರೆಸಿದ್ದಾಯಿತು. ಇವಾಗ ಕಾರ್ ಒಳಗಡೆ ನಿಲ್ಲಿಸಿ ಅಪ್ಪ ಅಮ್ಮ ಇಬ್ಬರು ಆಲ್ರೆಡಿ ಬಂದಿದ್ದಾರೆ. ನಾನು ಇವಾಗ ಕೈಕಾಲು ಮುಖ ತೊಳ್ಕೊಂಡು ಸುಜಿತ್ನು ರೆಡಿ ಮಾಡಿ ಹೊರಡ್ತಾ ಇರೋದು. ಸೊ ನಾನು ಸುಜಿತ್ ಇಬ್ಬರೇ, ಅಪ್ಪ ಅಮ್ಮ. ಸೊ ಈ ಕಾರ್ ತೊಳೆದು ನಿಲ್ಲಿಸಿದ್ದೀವಿ. ಈ ಕಾರಲ್ಲಿ ಏನು ಹೋಗ್ತಾ ಇಲ್ಲ, ಬೇರೆ ಕಾರ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಇವತ್ತಿನ ಬ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಬುಕ್ ಹೋಗಿದ್ದೆಲ್ಲ ವೀಡಿಯೋಸ್ ತೋರ್ಸೋಕ್ಕಾಗಿಲ್ಲ. ಇವತ್ತಿನ ವೀಡಿಯೋ ಇಲ್ಲಿಗೆ ಎಂಡ್ ಆಗ್ತಾ ಇದೆ. ಗೊತ್ತಲ್ಲ, ವೀಡಿಯೋ ಇಷ್ಟ ಆದರೆ ವೀಡಿಯೋ ಒಂದು ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದಿರೋ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮುಂದಿನ ಒಂದು ಬ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ ಎಲ್ರಿಗೂ.